ಹಿಂಗ್ಯಾಕೋ ಹೆಣ್ಣಾಗಿ ಜಟ್ಕ ಹೊಡೆದಂಗ ಮಾಡ್ಲಕತ್ತಿಲ್ಲ?
ಅಲಾಕ ಬರಂಗಿಲ್ಲಲ್ಲ, ಅದಕ್ಕೆ MP3 ಹಾಕೊಂಡಲ್ಲ ಅವನ. ಈಗ ನನ್ನೆಲ್ಲ ಬಾಲ್ಯ ಕುಪ್ಪ ಹಾಕಿದ್ರಿ ಅಲ್ಲ, ಬಚ್ಚಸ್ತಾ ಊದ್ಬೇಕಿಲ್ಲ.
ಯಾಕಲೆ ಏನಾಯ್ತ?
ನೀವ ಎಲ್ಲ ಬಗೆಹರಿಸ್ಕೊಂಡ್ರೆ ನನ್ನ ಶೇಂಗಾ ಅದೇ ಕರ್ಸಿದೆ.
ಏನಾಗಿದ್ರೆ ಹೇಳ.
ಏ ಅದೊಂದ್ಸ ಎಲ್ಲ ಮ್ಯಾಚ್ ಫಿಕ್ಸಿಂಗ್ ಆಗ್ಯಾವ.
ಏನದ?
ಕ್ರಿಸ್ ಗೇಲ್ ಅಂತದ್ದು ಏನದು IPL match, ಅದೊಂದ್ಸಲ ಮ್ಯಾಚ್ ಫಿಕ್ಸಿಂಗ್ ಆಗ್ಬಿತ್ತಮ್ಮ. ನನ್ ಬಚ್ಚಾಸ್ ಗೊತ್ತ ಬಿಡು. ಮತ್ತ ಹೊಳ್ಳಿ ನೋಡಂಗಿಲ್ಲಪ್ಪ, ಹೊಳ್ಳಿ ನೋಡಿದ್ರೆ ನಿನ್ನ ಮೆತ್ತ ನೀನ ಹೊಡ್ಕೋ.
ಅಲ್ಲಲೇ ಆದಿತ್ತರ ಹೇಳ, ಏನಾಗೈತಿ?
ಅವ ಬಂದಿದ್ನಲ್ಲ ಅನ್ನಲಾಗ ಚೆಲ್ಲಿದಲ್ಲ, ಚೆಲ್ಯಾನೋ ಏನು ಚೆಲ್ಲಿದ ತತ್ತ ಒದಿಸ್ಯಾನೋ ಗೊತ್ತಿಲ್ಲ ನಿನಗ.
ಯಾರು?
ಅದು ಅನ್ಸ ಫಿಕ್ಸಿಂಗ್ ಆಗೈತಿ.
ಏನಾಗೈತಿ?
ಅವಂದು ಏರ್ಟೆಲ್ ಅಂತ ನಿಮ್ ತಂಗಿದು ತೂತು ಅದ ಅಂತ.
ಏ ಏನದ?
ಚಿಮ್ಮ
ಹಾ ಹಾ, ಸಿಮ್ಮ.
ಅದಕ್ಕೂ ಕೈಯ ಸಿಕ್ಕ ನನ್ ತಾತ ತಮ್ಮ ಹೊಯ್ಕೋತ ನೆತ್ವದಕ ಇಲ್ಲ.
ಏಯ್, ನಿನಗೊಂದು ಹೊಸ ಜಿಯೋ ಕೊಡಿಸ್ತೀನಿ ಸುಮಿರ್ಲೆ.
ಜೀವನ ನೆತ್ವದಕ್ ಬರಂಗಿಲ್ಲ. ನನ್ ಫೋನ ಬಾದಾಗೈತಿ,
ಒಂದ್ ಹೊಸ ಫೋನ್ ಕೊಡಿಸ್ತೀನಲ್ಲ,
ಹೊಸ ಫೋನ್ ನೆನೆಯಂಗಿಲ್ಲ. ಸೆನ್ಸರ್ ಹೊಯ್ಕೊಂತ ಹೋಗೈತೆ,
ಒಂದು ಹೊಸ ಚಾರ್ಜರ್ ಕೊಡಿಸ್ತೀನಿ ಬಿಡ್ಲೆ.
ಚಾರ್ಜರ್ ಪಿನ್ನ ಬರಂಗಿಲ್ಲ. ನಂದು ಅಗಲೈತೆ.
ಅಲ್ಲಲೇ, ಆಕಿ ಜೊತೆ ನಾಲ್ಕು ಪ್ರೀತಿಲೇ ಮಾತಾಡು.
ಪೀತಿಲ ಏನಿದು ಪೀತಿ ಅಂದ್ರ? ಈಗ ನನ್ನ ಹುಳಿ ಉಂದಿದಲ್ಲ, ಯಾವ್ದು ನನಗೆ ಅದು ಸಿಗ್ಲಿಕ್ಕಂದ್ರೆ ನಿಮ್ ಲವರ್ ನಿಮಗೂ ಸಿಗ್ಲಾರ್ದಂಗ ನಾ ಉಪ್ಪು ಹಾಕಿ ಬಿದಾವ ಮತ್ತ ಮತ್ತ ಅಮ್ಮ ಹಂಗ ಅಂದ ಸತ್ತ ಹೋಲ್ ಬಿಡು. ಏನದು ಪೀತಿ ಅಂದ?
ಪ್ರೀತಿ ಅಂದ್ರೆ ಗೊತ್ತಿಲ್ಲ?
ಗೊತ್ತಿಲ್ಲ. ತಿಳಿಸು.
ಲವ್ ಲವ್, ಪ್ರೀತಿ, ಪ್ರೇಮ, ಪ್ಯಾರ್, ಮೊಹಬ್ಬತ್, ದಿಲ್, ಇಷ್ಕ್ ಅಂತಾರಲ್ಲ.
ಇಸ್ಕ್ ನನಗೆ ಉಸ್ಕ್ನ್ಯಾಗ ಮಾಡಿದ್ ಗೊತ್ತ.
ಏ ನೀ ಗಂಡಸರೇ ಹೌದಾ ಅಲ್ಲ?
ಅದನ್ನ ತೆಗೆದು ನೋಡ್ಬೇಕಿನ್ನ. ಆಧಾರ್ ಕಾರ್ಡ್ನ್ಯಾಗ ಫಿಮೇಲ್ ಐತೋ ಏನ ಮೇಲ್ ಐತೋ ಏನ್ ಅದರ್ಸ್ ಐತೋ ಗೊತ್ತಾಗವಲ್ದಲ್ಲ. ಹೋಗಿ ಹೋಗಿ ಹೆಂಗಸಿನ ಕೈಲೆ ಬದಸ್ಕೊಳಕತ್ತಿಲ್ಲ. ಆಕಿ ಏನ್ ಪೀತಿ ಪೀತಿ ಮಾದ್ ಪೀತಿ ಮಾದಂತಿ ಅಮ್ಮಮ್ಮನೆ. ಒಳಗ್ ಹೋಗಿ ಕಾಪಿ ಮಾಡ್ಕೋದಲ್ಲ ಏನ್ ಶಿಲ್ಪಿ ಅಂದ್ರೆ ಏನ್ ಮಾಡಲ್ಲ ಗೊತ್ತಾನ?
ಏನ್ ಮಾಡ್ಯಾಳ?
ಬಾಯಾಗ ಚಕ್ರಿ ಚುರಿಯಲ್ಲ, ಚಾಪುದಿ ಚುರಿಯಲ್ಲ, ಹಾಲು ಚುರುದಲ್ಲ, ಒಲಿ ಮ್ಯಾಗ ಕುಂದಿರ್ಸಿ ಉರಿ ಹಚ್ಚಲ್ಲ, ಪುಕ್ಕುಳ್ಳಿಂದ ಹೆಂಗ್ ಸುತ್ತ ತಗೋದಿಲ್ಲ.
ಏ ತೋರಿಸ್ಬೇಡಲ್ಲ ಅದನ್ನ ಹಾಗಲ್ಲ.
ಜಂದು ಬಾಂಬ್ ಹಚ್ಚಿ ಬಿತ್ತು ತೀರ ಉದ್ಯಾಕತ್ತವ.
ಲವ್ ಮಾಡಕ್ಕೆ ಲವ್
ಅವಲ್ಲ ತವತ್ತವಲ್ಲ ಒದಿತಾಳ ಮದ ಪದ ಪದ ಒದಿತಾಳ ಆಕಿನ ಯಾವ ಲವ್ ಮಾಡ್ತಾಳ.
ಹಂಗ ಮಾಡ್ಬೇಡ, ಲವ್ ಮಾಡ, ನಿನಗ ಮದುವೆ ಮಾಡಿ ಕೊಡ್ತೀನಿ, ಲವ್ ಮಾಡ.
ಒತ್ತು ಏನದ ಮಾದ್ ಲವ್ ಮಾಡ್ಬೇಕು.
ಹಾ,
ಇವತ್ತು ರಾತ್ರಿ ಆಕಿ ನಿದ್ದೆ ಗುಳಿಗೆ ಲವ್ ಮಾಡ್ತೇನೆ.
ಏಯ್, ನಿತ್ಯಗಳಿಗೆ ಹಾಕಿ ಮಾಡಿದ್ರೆ ಏನು? ಅವ ಮಾಡ್ಯಾನೋ ಇವ ಮಾಡ್ಯಾನೋ ಅವ ಮಾಡ್ಯಾನೋ ಅನ್ನೋದು ಹೆಂಗ್ ಗೊತ್ತಾಗ್ಬೇಕು ಲೇಖಿಗೆ?
ಎಚ್ಚರಿಲ್ಲ ಅಂದ್ರ ಪದ ಪದ ಹೊದಿತಾಳ, ಹೊದಸ್ಕೊಲ್ಲವ್ ನಾ ಅಪ್ಪ ಇವಂಗೇನು ಬ್ಯಾನಿ. ಇಲ್ಲೊಂದ್ ಮಾತಂತಲ್ಲ ಆಕಿ ಹಾಟ್ಯಾ ಮುದುದಾಗ ಇವತ್ತ ನೀ ನನ್ನ ಪಾಲಿಗೆ ಸತ್ಯಲ್ಲ, ಬಳಿ ಹೊಡೆದು ಕುಂಕುಮ ಹಾಕಿಸ್ಕೊತಿಲ್ಲಲ್ಲ. 900 ರೂಪಾಯಿ ವೇಸ್ಟ್, 900 ರೂಪಾಯಿ ಖರ್ಚು ಮಾಡ್ಯಾನಂತ ಕಾದದ ಬಿದಬೇಕಂತ. ಒತ್ತ ಏನಾಕಿಲ್ಲ ಮಾಡ್ಬೇಕಲ್ಲ, ಒಂದ್ ಕೆಲಸ ಮಾಡ ಮಾಮ, ನನಗ 20 ರೂಪಾಯಿ ತಾ,
ಹಾ ಹಾ, 20 ರೂಪಾಯಿ ಹಾಕೋಲೆ.
ಮತ್ತ 100 ರೂಪಾಯಿ ಆದ್ರೆ ವಾಜ್ಯ ಆಕತ್ ನನಗ.
ಹಾ,
20 ರೂಪಾಯಿ ಕೊದು ಗಲಗಲಿ ಪೇದೆ ತೊಂದು ನಿಮ್ಮದು ಒಂದ್ ಅಕ್ಕಿ ಬಾಯಾಗ ಒಂದ್ ನನ್ನ ಬಾಯಾಗ ಹೆಂಗೈತಿ?
ಎರಡು ಪಾಲು ಅದು ಅಲ್ಲ, ಇನ್ನೊಂದು ಪಾಲು ಉಳಿತಲ್ಲ.
ಹೌದಲ್ಲ? ಇನ್ನೊಂದ್ ಹಂಗೈತರ ಬುಲುಸು ಬರ್ತೈತಿ ಅದು. ಅದನ್ನ ತಂದು ನಿನ್ನ ಕರಿ ಸಂಧ್ಯಾ ತುದುಕ್ತಿದೆ. ನೀ ಖಾಲಿ ಇದೆಯಲ್ಲ, ನನಗ ದವತ್ತು ಬಂದೈತಿ, ನೀ ಏನ್ ನಿನ್ ತಂಗಿ ಕೊಡಂಗಿಲ್ಲ ಅನ್ನೋದು ಎಲ್ಲ. ಯವ್ವ ಒಂದದ ಮಾತು ಕೊದಿಲ್ಲ ನನಗ. ಅಲ್ಲಿಂತ್ರ ಇಲ್ಲಿ ಬಚ್ಚ ಜಿಲ್ಲಾದ ಬಂದೀನಿ, ಒಂದನ ನನಗ್ ಕೊದು ಕೊದು
ಏನು ಕೊಡ್ಬೇಕು?
ಮಾತು ಕೊದು.
ಹೋಗ.
ಪಿಕ್ಚ ಏನ್ ಪಿಕ್ಚ
ಹಾ, ಫಿಕ್ಸ್ ಕೊಡೋದು ನಿನಗ ಫಿಕ್ಸ್.
ಹುಡುಗ ಚಿಲಿಪಿ
ಹ್ಮ್.
ತಾ ಆಗಲಿ 200 ರೂಪಾಯಿ ಬಂದೋತ ಖರ್ಚು ರೊಕ್ಕಿಲ್ ತಾದ ಮದ. ಅಲ್ಲಿ ಮಂದಿ ತಗೊಂಡ ಮುಂದೆ ತಾಡ್ಕೋತಂತಾರ. ನೀ ಏನು
ಏಯ್, ನೀ ನನ್ನ ಹಳೆಯಾಗಿ 200-200 ಹತ್ತು ಬೇಡಬಾರ್ದ. ಏನಿದ್ರು 2 ಲಕ್ಷ 3 ಲಕ್ಷ ಮನ್ಯಾಗ ಚೆಕ್ ಬರ್ದಿಟ್ಟಿರ್ತೀನಿ, ತಗೋಬೇಕು. ಹೋಗ, ಇಲ್ಲಿ ಕಿಮ್ಮತ್ ಕಾಯ್ತಾಳ ಇವಳು ಮಂದ್ಯಾಗ. ನಂತ
ಅದ ಮಾತು ಕರಿ, ಅದು 100 ರೂಪಾಯಿ ತಾ ನೋಡು.
ಚೆಕ್ ಬರ್ದಿಟ್ಟು ಹೋಗಲೆ ಒಳಗ.
ಯಾವ ಬೇಕ?
ಏ ಹೋಗಲೆ.
ನನಗ ಕುಚ್ಚಿ ಆಗೈತಿ. ನಾ ಕುಚ್ಚಿ ಆದ್ರೆ ಏನ್ ಮಾಡ್ತೀನಿ ಗೊತ್ತಲ್ಲ?